ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ. ಇವತ್ತಿನ ವಿಶೇಷ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ಓಕೆ, ನಮ್ಮ ಜೊತೆ ಇದ್ದಾರೆ ನಮ್ಮ ಗುರುರಾಜ್ ಸರ್. The judgement ಅನ್ನೋ ಒಂದು ಅದ್ಭುತವಾದಂಥ ಸಿನಿಮಾನ ನಮ್ಮ ಕನ್ನಡ ಸಿನಿಮಾ ಪ್ರೇಕ್ಷಕರಿಗೆ ನೀಡುವಂಥ ಒಂದು ಮೂಲ ಉದ್ದೇಶ ಇಟ್ಕೊಂಡು ಇಡೀ ಸ್ಯಾಂಡಲ್ವುಡ್ನ ಎಲ್ಲ ತಾರಾಗಣನ ಹಾಕೊಂಡು ಮಾಡಿರ್ತಕ್ಕಂಥ ಸಿನಿಮಾ the judgement ಅಂತ. ಸೊ ಅವ್ರ ಹತ್ರನೇ ಆ ವಿಚಾರಧಾರಣೆಗಳನ್ನ ತಿಳ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡೋಣ. ಆ ಸಿನಿಮಾದ ಆ ವಿವರಗಳು, ಸುವಿವರಗಳನ್ನ ಎಲ್ಲನೂ ಕೂಡ ಅವ್ರ ಹತ್ರನೇ ತಿಳ್ಕೊಳ್ಳೋಣ. ಸರ್, ತಮಗೂ ಕೂಡ ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ಸರ್, ಈ the judgement ಅಂದ್ರೆ ಆ ಟೈಟಲೇ ಹೇಳುತ್ತೆ ಏನು ಅಂತ, ಈ ಸಿನಿಮಾ ಕತೆ ಏನಿರ್ಬೋದು ಅಂತ.
ಹೌದು. ಹಾಂ,
ಆದ್ರೆ ನಿಮ್ಮ ಒಂದು ಪ್ರಕಾರ ಏನ್ ಪ್ರೇಕ್ಷಕರಿಗೆ ಏನ್ ಕೊಡ್ಬೇಕು ಅಂತ ಬರ್ತಾ ಇದ್ದೀರಾ, ಏನ್ ಕತೆ ಸರ್ ಅದು?
ಇದು ಒಂದು ಕೋರ್ಟು ಮತ್ತು ಒಬ್ಬ ನ್ಯಾಯವಾದಿ ಕಥೆ.
ಓಕೆ ಸರ್. ಹಾಂ,
ಹಾಗಾಗಿ the judgement ಅನ್ನೋ ಒಂದು title.
Okay,
court legal thriller ಮೂಲಕ ಒಂದು ಆ ಜಾನರ್ ಮೂಲಕ, ಆ ಶೈಲಿಯ ಮೂಲಕ ಒಂದು ಕತೆ ಹೇಳ್ತಾರೆ.
ಎಸ್ ಸರ್. ಓಕೆ,
ಆ ಕಥೆಗೆ ಬಹುದೊಡ್ಡ ತಾರಾಗಣ ನಮ್ಮ ಜೊತೆಗಿದೆ.
ಹೌದು ಸರ್.
ಹೀಗಾಗಿ ಭಾಳ ಉತ್ಸುಕತೆಯಿಂದ ನಾನು ಪ್ರೇಕ್ಷಕರು ಇದನ್ನು ನೋಡಿದಾಗ ಏನು ಹೇಳಬಹುದು ಅನ್ನೋ ಒಂದು ಕುತೂಹಲದಿಂದ ನಾನು ಕಾಯ್ತಾ ಇದ್ದೀನಿ.
ಓಕೆ ಸರ್, ಮತ್ತೆ ಇನ್ನೊಂದು, ಈ ಕತೆ ನೀವು ಈ ಥರ ಮಾಡ್ತಾ ಇದ್ದೀರಾ ಅಂತ ಅಂದಾಗ ಕೆಲವ್ರಿಗೆ ಡೌಟ್ ಬರೋದು, ಇನ್ಕ್ಲೂಡೆಡ್ ಮೀ ಆಲ್ಸೋ, ಏನು ನಿಜ ಜೀವನದ ಆಧಾರಿತವಾಗಿ ಕತೆ ಮಾಡಿರ್ತಕ್ಕಂಥದ್ದ ಅಥವಾ ಒಬ್ಬ ಡೈರೆಕ್ಟರ್ ಆಗಿ, ಕ್ರಿಯೇಟರ್ ಆಗಿ ಈ ಕತೆನ ಸೃಷ್ಟಿ ಮಾಡಿರ್ತಕ್ಕಂಥದ್ದ?
ಹಾಂ ಹಾಂ ಶೂರ್. ಹಾಂ, ಇದು ಅದನ್ನು ನಾನು ಹೆಂಗೆ ಹೇಳಬೇಕು ಅಂದ್ರೆ, ಒಂದು ಕಾಲ್ಪನಿಕ ಕಥೆ ಇದು.
ಹ್ಞೂ, ಓಕೆ
ಕಾಲ್ಪನಿಕ ಕಥೆ ಹುಟ್ಟೋಕೆ ಕಾರಣ ಸುತ್ತಮುತ್ತಲಿನ ನೈಜ ಘಟನೆಗಳು.
Okay
So it's a fictional story based on real incidents.
Okay.
ಹಾಂ.
ಮತ್ತೆ ನಮ್ಮ ರವಿ ಸರ್ ಬಂದು ದಶಾವತಾರದಲ್ಲಿ ಅಲೆ ಈ ಒಂದು ಇದೇ ಒಂದು ಸಬ್ಜೆಕ್ಟ್ ಅಂದ್ರೆ ಲೈಕ್ ಏನು ಈ ಕೋರ್ಟು ಆ ಒಂದು ಸಬ್ಜೆಕ್ಟ್ ಅಲ್ಲಿ ಮಾಡಿರ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಸೊ ಅವ್ರನ್ನ ಆ ಒಂದು ಥಾಟ್ಸ್ ಇಟ್ಕೊಂಡೇನಾದ್ರೂ ದಶಾವತಾರ ಮತ್ತೆ ಇನ್ನೂ ಒಂದ್ ಎರಡು ಮೂರು ಸಿನಿಮಾಗಳಲ್ಲಿ ದಶರಥನ ಇಲ್ಲ ದಶಾವತಾರನ ಏನೋ ಸಮಥಿಂಗ್ ಬಂತು, 10 ಜನಗಳು ಬಂದು ಇದನ್ನ ಮಾಡ್ತಾರಲ್ಲ, ಸೊ ಆ ಥರದಲ್ಲಿ ಏನಾದರೂ ಮಾಡಿದ್ರ ಅಂದ್ರೆ ಸೆಲೆಕ್ಟ್ ಮಾಡುವಂಥ ರೀತಿ ಮತ್ತೆ ಯಾವ ಥರ ಇತ್ತು ಸರ್ ಅವ್ರನ್ನ ಸೆಲೆಕ್ಟ್ ಮಾಡಿದ್ದು ಅಥವಾ ಅವರು ಒಪ್ಕೊಂಡಿದ್ದಂಥ ರೀತಿ ರಿವಾಜುಗಳು?
ದಶಾವತಾರ ಅಲ್ಲ, ದಶರಥ. ಹ್ಞೂ ಹ್ಞೂ ಹೌದು ಹೌದು ಹೌದು, ಅದು ಜೂರಿ ಸಿಸ್ಟಮ್. ಹ್ಞೂ ಈ ಈ ಹಾಂ ಹಾಂ ಈಗ ಹೇಳ್ಬಿಡ್ತೀನಿ. ನನಗೆ ravichandran ಸರ್ಗೆ ಆಪ್ತರಾದವಂಥವ್ರು ಒಬ್ಬರು ಶಿವಗೌಡ ಅಂಥೇಳಿ, ಅವ್ರು ಬಂದು ನನಗೆ, ನೀವು ರವಿ ಸರ್ ಯಾಕೆ ಈ ಥರದ್ದೊಂದು ಕಥೆ ಹೇಳಿಲ್ಲ, ಬಟ್ ರವಿ ಸರ್ಗೆ ಒಂದು ಕಥೆ ಬರೀರಿ ಅಂತ ಹೇಳಿದ್ರು.
ಓಕೆ
ನನಗೆ ಒಂದು ಸಂಕೋಚ ಇತ್ತು, ಒಬ್ಬ ಸೂಪರ್ ಸ್ಟಾರ್ಗೆ ಒಬ್ಬ ಅಂತ ದೊಡ್ಡ, ಯಾಕಂದ್ರೆ ನಾನು ಅವ್ರ ಅಭಿಮಾನಿ.
ಮತ್ತು ಅವ್ರ ಸಿನಿಮಾಗಳನ್ನು ನಾನು ನೋಡಿದವನು. ಅವರು ಅದ್ಭುತ ತಂತ್ರಜ್ಞರು ಬೇರೆ, ನಿರ್ದೇಶಕರು ಎಲ್ಲ ಇದನ್ನು ಇಟ್ಕೊಂಡವರು.
ಹೌದು, ನಿರ್ಮಾಪಕರು. ಹೌದು.
ಅಂಥವ್ರಿಗೆ ನಾನು ಹೆಂಗೆ ಬರೆಯೋಕ್ಕಾಗುತ್ತೆ ಅನ್ನೋ ಒಂದು ಹಿಂಜರಿಕೆನಲ್ಲೇ ನಾನು ಒಂದು 2 ತಿಂಗಳು ತೆಗೆದುಬಿಟ್ಟೆ.
ಓಕೆ.
ಆಮೇಲೆ ಒಂದು ಒಂದು ಪಾತ್ರ, ಒಂದು ಈ ಥರ ಒಂದು ಪಾತ್ರ ಅವ್ರ ಹತ್ರ ಮಾಡಿಸ್ಬೋದು ಅನ್ನೋದು ಒಂದು ಯೋಚನೆ ಶುರುವಾಯಿತು. ಅದನ್ನು ನನ್ನ ಜೊತೆ ಕಥೆ ಬರೆಯೋರು ವಾಸುದೇವ ಮೂರ್ತಿ ಅಂತಿದ್ದಾರೆ, ಅವ್ರ ಜೊತೆ ಚರ್ಚೆ ಮಾಡಿದೆ.
ಹ್ಮ್ ಹ್ಮ್
ಅವರಂದರು ಈ ಥರದ್ದು ಹೊಸ ಥರದ್ದು ಯೋಚನೆ ಇದು, ಇದನ್ನು ನಾವು ಬರೆಯೋಣ ಅಂತಂದ್ವಿ. ಒಂದು ಹಂತಕ್ಕೆ ಬರೆದ ಮೇಲೆ ನಾವು ಅವ್ರಿಗೆ ಹೋಗಿ ಕತೆ ಹೇಳಿದಾಗ ಅವ್ರಿಗೆ ಇಷ್ಟ ಆಯಿತು.
ಓಕೆ.
ಆ ಇಷ್ಟ ಆದ ನಂತರ ನಾವು ಸ್ಕ್ರಿಪ್ಟ್ ಡೆವಲಪ್ ಮಾಡ್ಕೊಂಡು ಹೋದ್ವಿ.
ಹ್ಮ್
ಆ ಸ್ಕ್ರಿಪ್ಟಿಗೆ ತಕ್ಕಂಗೆ MS Ramesh sir ನಮಗೆ ಸಂಭಾಷಣೆ ಬರೆದು ಕೊಟ್ಟರು. ಸೊ ಒಂದು ಏನು ಬರವಣಿಗೆ ಮುಗಿದ ಮೇಲೆ ನಾವು ಶೂಟ್ ಮಾಡೋಕ್ಕೆ ಶುರು ಮಾಡಿದ್ವಿ.
ಓಕೆ.
ಇದೆಲ್ಲದಕ್ಕೂ ನನ್ನ ನಿರ್ಮಾಪಕರು, ನನ್ನ ಬಿಸ್ನೆಸ್ ಪಾರ್ಟ್ನರ್ಸು ಅದಕ್ಕೆ ಬೇಕಾದಂಥ ಬಂಡವಾಳ, ಅದಕ್ಕೆ ಬೇಕಾದಂಥ ದುಡ್ಡಿನ ಆರ್ಥಿಕ ಇದು ಏನಿದೆ ಅದನ್ನು ಕೊಟ್ಕೊಂಡು ಬಂದರು.
ಹ್ಮ್ ಓಕೆ.
ಸೊ ಸರಾಗವಾಗಿ ಹೂ ಎತ್ತಿದಂಗೆ ಅಂತಾರಲ್ಲ, ಹಾಗೆ ಕೆಲಸ ಆಯಿತು.
ಹಾಂ, ಹೌದೌದೌದು. ಓಕೆ ಸರ್, ಆಗಲೇ ಹೇಳಿದಾಗೆ ನಾನು ಸ್ಯಾಂಡಲ್ವುಡ್ನಲ್ಲಿರ್ತಕ್ಕಂತಹ ಅದ್ಭುತವಾದಂತಹ ನಟರುಗಳೆಲ್ಲರೂ ಕೂಡ ಆಕ್ಟ್ ಮಾಡಿರ್ತಕ್ಕಂಥದ್ದು, ದೊಡ್ಡ ತಾರಾಗಣನೆ ಅಡಗಿದೆ ಈ ಒಂದು ಸಿನಿಮಾದಲ್ಲಿ.
ಹೌದು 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 ಹೌದು
ಸೊ ಅದೆಷ್ಟು ಖುಷಿ ಕೊಡ್ತಾ ಇದೆ ಎಲ್ಲರೂ ಹಾಕೊಂಡು ಮಾಡುವಂಥದ್ದು, ಅವ್ರನ್ನ ಸಂಭಾಳಿಸುವಂಥ ರೀತಿ. ಯಾಕೆಂದ್ರೆ ಚಿಕ್ಕ ಪುಟ್ಟವ್ರು ಯಾರೂ ಇಲ್ಲ, ಎಲ್ಲ ದೊಡ್ಡ ದೊಡ್ಡ ಕಲಾವಿದರುಗಳು, ಅವ್ರನ್ನ ಸಂಭಾಳಿಸುವಂಥ ರೀತಿಗಳಾಗ್ಬೋದು.
ಹೌದು ಹೌದು.
ನಿಮ್ಗೆ ಅದು ಎಷ್ಟು ಚಾಲೆಂಜ್ ಆಗಿತ್ತು, ಏನ್ ಕತೆ ಸರ್?
ಅಲ್ಲ, ಈಗ ದೊಡ್ಡವ್ರನ್ನ ಹೆಂಗೆ ಸಂಭಾಳಿಸ್ತೇನೆ?
ಅದೇ ಅದನ್ನೇ ನಾನು ನಿಮ್ಮನ್ನು ಕೇಳ್ತಾ ಇದ್ದೇನೆ.
ಹಾಂ, ದೊಡ್ಡವ್ರು ನಮ್ಮನ್ನು ಸಂಭಾಳಿಸ್ತಾರೆ, ಹೌದಲ್ಲ?
ಹ್ಮ್ ಓಕೆ.
ಯಾಕಂದ್ರೆ ಅವ್ರು ದೊಡ್ಡವರು, ನಾವು ಅವ್ರನ್ನ ನಾವು ಏನು ಮಾಡಬೇಕಾಗಿಲ್ಲ.
ಎಸ್. ಹಾಂ.
ಯಾಕಂದ್ರೆ ಅವರೆಲ್ಲರೂ ದೊಡ್ಡವರು, ಹಿರಿಯರು, ತಿಳ್ಕೊಂಡಿರೋರು, ನಟ ನಟಿಯರು. ಅವ್ರು ಸಣ್ಣವರೇ ಇರ್ಬೋದು, ದೊಡ್ಡವರು ಇರ್ಬೋದು, ವಯಸ್ಸಲ್ಲಿ ಅನುಭವಸ್ಥರು.
ಓಕೆ. ಹ್ಮ್ ಅನುಭವಿಸ್ತರು.
ನಾನು ಕಮ್ಮಿ ಅನುಭವಿಸ್ತ.
ಹೌದು.
ಆ ಇಡೀ ಸೆಟ್ನೊಳಗೆ ಎರಡೇ ಸಿನಿಮಾ ಮಾಡಿದವ ನಾ ಒಬ್ಬನೇ. ಸೊ ಅನುಭವಸ್ಥರು ಅವರೆಲ್ಲರೂ. ಅವರು ನನ್ನನ್ನು ಕರ್ಕೊಂಡು ಹೋದರು.
ಹ್ಮ್
ಇದು ಮುಖ್ಯ ಕಾರಣ ಏನು ಅಂತಂದರೆ ಅವ್ರು ಮೆಚ್ಕೊಂಡಿರುವಂಥ ಕಥೆ.
ಎಸ್.
ಸೊ ನಾನು ಹೇಳೋದು, ಕಥೆನ ನೀವು ಗಟ್ಟಿಯಾಗಿದ್ದಾಗ ಎಲ್ಲವೂ ಸುಲಭವಾಗಿ ಆಗುತ್ತೆ.
ಹಾಂ. ಓಕೆ ಸರ್, ಇನ್ನೇನು ಇನ್ನು ಕೆಲವೇ ದಿನಗಳಲ್ಲಿ ಈ ಜಡ್ಜ್ಮೆಂಟ್, ಅದೇ ಕೆಲವೇ ದಿನಗಳಲ್ಲಿ ಜಡ್ಜ್ಮೆಂಟ್ ಅನ್ನೋ ಒಂದು ಸಿನಿಮಾ ತೆರೆ ಮೇಲೆ ಅಪ್ಪಳಿಸೋಕೆ ರೆಡಿಯಾಗಿದೆ.
ಮೇ 24. ಹಾಂ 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 ಹಾಂ
ಜನಗಳು ಕೂಡ ಯಾವ ಥರ ಜಡ್ಜ್ಮೆಂಟ್ ಕೊಡ್ತಾರೆ ಅದು ಕಾದ್ ನೋಡಬೇಕಾಗಿದೆ.
ಹೌದು.
ಸೊ ಪ್ರೇಕ್ಷಕರಿಗೆ ಅಂದರೆ ಈ ಸಿನಿಮಾ ನೋಡಲೇಬೇಕು ಅನ್ನೋದಕ್ಕೆ ಏನಾದರೂ ಇದಿದೆ ನನ್ನಲ್ಲಿ ಕಂಟೆಂಟ್, ಈ ಥರ ನಾನು ಹಿಂಗೆ ಮಾಡಿದ್ದೀನಿ ಅನ್ನೋದನ್ನ ಪ್ರೇಕ್ಷಕರಿಗೆ ಹೇಳೋದಾದ್ರೆ ಸರ್?
ಹಾಂ. ನಾನು ಪ್ರೇಕ್ಷಕರಿಗೆ ಏನು ಹೇಳ್ತೀನಿ ಅಂದರೆ, ಒಂದು ವಿನೂತನ ಶೈಲಿಯ ಕಥೆಯನ್ನು ಇಡೀ ಕುಟುಂಬಕ್ಕೆ ನಾನು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ನಾನು ಅವ್ರ ಮುಂದೆ ತರ್ತಾ ಇದ್ದೀನಿ.
ಓಕೆ.
ಇಡೀ ಒಟ್ಟಾರೆ ಕುಟುಂಬ ಒಟ್ಟಿಗೆ ಯಾವುದೇ ಮುಜುಗರ ಇಲ್ಲದೆ ರವಿ ಸರ್ನ ನೋಡಬಹುದು.
ಓಕೆ.
ಅಂದರೆ ravichandran ಸರ್ ಒಂದು ವಿನೂತನ ಶೈಲಿನಲ್ಲಿ ಮುಂದೆ ಬರ್ತಾ ಇದ್ದಾರೆ.
Yes.
ಇಡೀ ತಾರಾಗಣ ಅದ್ಭುತ ನಟ ನಟಿಯರು ನೀವು ಹೇಳ್ದಂಗೆ ಈ ಇದರಲ್ಲಿದ್ದಾರೆ.
Yes yes yes
ಕನ್ನಡದ ನಟ ನಟಿಯರು ಯಾವ ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಕಮ್ಮಿ ಇಲ್ಲ ಅಂತ ತೋರಿಸ್ಕೊಳ್ಳುವಂಥ ಸಿನಿಮಾ ಇದು.
ವಾವ್, ಖಂಡಿತ.
ಸೊ ಅದ್ಭುತ ಅದ್ಭುತ ಇದು ಇದೆ. ಇದಕ್ಕೆಲ್ಲ ತಂತ್ರಜ್ಞರು ಇದಕ್ಕೆ ಇದು ಬೆಂಬಲ ನೀಡಿದ್ದಾರೆ.
ಹ್ಞೂ
Kemparaj Aras, sorry, Kemparaj sir editing ಮಾಡಿದ್ದಾರೆ.
okay
PKH Dasu ಅದ್ಭುತವಾಗಿ ಕ್ಯಾಮ್ರಾ ವರ್ಕ್ ಇದೆ.
ಓಕೆ
ಸೌಂಡ್ ಎಫೆಕ್ಟ್ಸು ರಾಜನ್ ಸರ್ ಕೊಟ್ಟಿದ್ದಾರೆ. ಅನೂಪ್ ಸೀಳಿ, ಪ್ರಮೋದ್ ಮರವಂತೆ, ಈ ಥರದ್ದು ಗ್ರೇಡಿಂಗು ನಮ್ಮ ಮುರುಗೇಶನ್ ಅಂತ ಮಾಡಿದ್ದಾರೆ.
ಯಾ ಹಾಂ ಸರ್.
ಈ ಥರದ ತಂತ್ರಜ್ಞರೆಲ್ಲರೂ ಒಟ್ಟಾಗಿ ಕೂಡಿ ಇಂಥ ಅದ್ಭುತ ನಟ ನಟಿಯರೆಲ್ಲ ಸೇರಿ ನಮ್ಮ ಕಥೆಗೆ ಬೆಂಬಲ ಕೊಟ್ಟಿದ್ದಾರೆ. ಹಿಂಗಾಗಿ ಈ ಕಥೆ, ಈ ಸಿನಿಮಾ ವಿಶೇಷ ರೂಪದಲ್ಲಿ ಮೂಡಿ ಬಂದಿದೆ. ಇದು ಕನ್ನಡ ಪ್ರೇಕ್ಷಕರು ನಮ್ಮ ಕನ್ನಡ ಸಿನಿಮಾ ಅಂತ ಹೇಳ್ಕೊಳ್ಳುವಂಥ ಸಿನಿಮಾ.
ಹ್ಞೂ ಓಕೆ, ಇನ್ನೊಂದು ಚಿಕ್ಕ ಡೌಟು ಸರ್, ಅಂದರೆ ಇದು ಕನ್ನಡಕ್ಕೆ ಮಾತ್ರ ಸೀಮಿತವಾದಂಥ ಸಿನಿಮಾನ ಅಥವಾ ಎಲ್ಲ ಲ್ಯಾಂಗ್ವೇಜಸಲ್ಲೂ ಕೂಡ ಬಿಡುವಂಥ ಸಾಧ್ಯತೆಗಳಿದೆಯಾ?
ಹಾಂ ಹೇಳಿ. ಇದು ಸದ್ಯಕ್ಕೆ ನಾನು ಕನ್ನಡ ಸಿನಿಮಾ ಆಗಿ ಹೊರಗೆ ಬರಲಿ.
ಓಕೆ
ಇದು ಇಡೀ ಭಾರತಕ್ಕೆ ಕೊಡುವಂಥ ಸಿನಿಮಾನೂ ಹೌದು, ಆದರೆ ಸದ್ಯಕ್ಕೆ ಇದು ಕನ್ನಡ ಸಿನಿಮಾ.
ಓಕೆ ಸರ್, ಖಂಡಿತವಾಗಿ ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ.
ನನಗೂ ಅಷ್ಟೇ ಖುಷಿ.
ಒಳ್ಳೆ ಅದ್ಭುತವಾದಂಥ ಸಿನಿಮಾನ ನಮ್ಮ ಪ್ರೇಕ್ಷಕರಿಗೆ ಕೊಡೋದಕ್ಕೆ ಆದಷ್ಟು ಬೇಗ ಬರ್ತಾ ಇದ್ದೀರಾ. ಇದೇ ಮೇ 24ನೇ ತಾರೀಕು ಸಿನಿಮಾ ಬರ್ತಾ ಇದೆ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಹೋಗಿ ದಯವಿಟ್ಟು ಮಿಸ್ ಮಾಡದೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊತೇನೆ. ನಮಸ್ಕಾರ, thank you sir.
ನಮಸ್ಕಾರ, thank you.